ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಒತ್ತಡವನ್ನು ಮಾಡಿದ್ವಿ ನಾವು. ಈ ಶೋಷಿತ ವರ್ಗಗಳು, ಈ ಅಹಿಂದ ವರ್ಗಗಳು ಎಲ್ಲ ಮುಂದಿರ್ತಕ್ಕಂಥ ಸಮಾಜಿಗೆ ಏನು ಭಾರತ ದೇಶದಲ್ಲಿ ತಮಿಳುನಾಡಿನಲ್ಲಿ 69% ರಿಸರ್ವೇಶನ್ ಇದೆ. ದಂಡಜಾಣ 69% ರಿಸರ್ವೇಶನ್ ಇದೆ ತಮಿಳುನಾಡಿನಲ್ಲಿ. ಕರ್ನಾಟಕದಲ್ಲಿ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲಾ OBC ವರ್ಗಗಳಿಗೆ ಅನುಕೂಲ ಆಗ್ಬೇಕಾಗಿದ್ರೆ ದಯಮಾಡಿ ತಮಿಳುನಾಡಿನಲ್ಲಿ 69% ರಿಸರ್ವೇಶನ್ ಇದೆ, ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ದೇಶಕ್ಕಾಗಿ ವಿಶೇಷವಾಗಿ 75% ರಿಸರ್ವೇಶನ್ ತಾವು ರೆಕಮೆಂಡ್ ಮಾಡಿ ಕಳಿಸಿ ಅಂತ ಈ ವೇದಿಕೆ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತೀನಿ. ಎಲ್ಲರೂ ಸಿಗಲಿ ಹಕ್ಕು. ನಾವ್ ಇಲ್ಲೇ ನಮಗೆ 2A ಕೊಡಿ, 2A ಕೊಡಿ ಅಂದ್ರೆ ಅದಾಗೋದಿಲ್ಲ. ಹೆಚ್ಚಿನ ರಿಸರ್ವೇಶನ್ ಆಗ್ಲಿ, ಯಾವ ಸಂಖ್ಯೆ ಇದೆ ಸಂಖ್ಯೆ ಆಧಾರಿತವಾಗಿ ರಿಸರ್ವೇಶನ್ ಆಗ್ಲಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮಾನ್ಯ ಒತ್ತಡವನ್ನು ಮಾಡಿದ್ದೀವಿ. ಅದಕ್ಕೆ ಈ ದೇಶದ ವ್ಯವಸ್ಥೆಯಲ್ಲಿ ಪ್ರಪ್ರಥಮ ಬಾರಿಗೆ ತಮಿಳುನಾಡು 69% ರಿಸರ್ವೇಶನ್ 9th schedule ನಲ್ಲಿ 9th amendment ಮಾಡ್ಕೊಂಡು ಇವತ್ತು ಅವರಿಗೆ ಅಲ್ಲಿ ರಿಸರ್ವೇಶನ್ ತಮಿಳುನಾಡಲ್ಲಿ 69% ಇದೆ. ಅದೇ ರೀತಿಯಾಗಿ ಕರ್ನಾಟಕಕ್ಕೆ ಅಟ್ಲೀಸ್ಟ್ ಕನಿಷ್ಠ 69% ಮಿನಿಮಮ್ ಆಗಿರ್ಲಿ ಅಥವಾ 75% ವರೆಗೆ ರಿಸರ್ವೇಶನ್ ಸಿಗಲಿ. ಯಾಕಂದ್ರೆ ಅವಾಗ ಎಲ್ಲಾ ಸಮಾಜಗಳಿಗೆ ನಮಗೆ ಸಿಗ್ತಕ್ಕಂತ ಸ್ವಲ್ಪ ಅವಕಾಶ ಜಾಸ್ತಿ ಆಗತ್ತಂತ ಆ ಒಂದು ಉದ್ದೇಶದಿಂದ ಹೇಳಿದೀನಿ. ತಮ್ಮ ಗಮನಕ್ಕಿರ್ಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಇವತ್ತು ನಾವು ಮುಂದೆ ಸಮಾಜ ಹೆಂಗ್ ಕಟ್ಟದ್? ನಮ್ಮನ್ನು ಕರ್ಸಿದ್ರಿ, ಸನ್ಮಾನ ಮಾಡಿದ್ರಿ, ಹೂವಿನ ಆಯ್ತು. ನೆಕ್ಸ್ಟ್ ಪಿಕ್ಚರ್ ಹೆಂಗೆ, ಹೆಂಗ್ ಪಿಕ್ಚರ್ ನೆಕ್ಸ್ಟ್? ಗಾಡಿಗಳು ಹತ್ಕೊಂಡು ಹೊಂಟು ಬಿಡೋದು ವಾಪಸ್ಸು, ಮತ್ತೆ ಜೈ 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 ಭವಾನಿ ಆಯ್ತು. ಶೇರ್ವಾ ನಮ್ದು ಶೇರ್ವಾ ತಿಂದವ್ರು ನೋಡ್ರಿ. ಸಮಾಜ ಕಟ್ಟಬೇಕಾಗಿದ್ರೆ ನಮ್ಮಂತವ್ರು ಕೂಡ ಅವಶ್ಯಕತೆ ಇಲ್ಲ. ಒಂದು ಎಷ್ಟೇ ಸಣ್ಣ ಸಮಾಜ ಇರ್ಲಿ, ಆ ಕಡೆ ಬಿಜೆಪಿ ಬೇಕಿದ್ರೆ ಬಿಜೆಪಿಗೆ ಹೋಗ್ರಿ, ಕಾಂಗ್ರೆಸ್ ಬೇಕಿದ್ರೆ ಕಾಂಗ್ರೆಸ್ಸಿಗೆ ಬರ್ರಿ. ನೀವು ನಿರ್ಧಾರವನ್ನು ತಗೊಂಡಾಗ ಎಲ್ಲ ಪಕ್ಷದವ್ರು ನಿಮ್ಮ ಹತ್ರ ನೋಡ್ತಾರೆ. ಏನ್ ಮಾಡ್ತಾರೆ? ಏನ್ ಮಾಡ್ತಾರೆ? ಮತ್ತೆ ಈಗ ಹೆಂಗೈತಿ ಈ ದೇಶದ ವ್ಯವಸ್ಥೆ? ಹೆಂಗ್ ಹೊಂಟತೆ? ಹೆಂಗ್ ಹೊಂಟದ ದೇಶದ ವ್ಯವಸ್ಥೆ? ಎಲ್ಲಿ ಜಾಸ್ತಿ ತಲೆಗಳು ಕಾಣ್ತವೆ ಅಲ್ಲಿ ಏನೈತೆ? ಏ ಸಾಂಗ ಟೇಕಾಯ್ಕರ ಸಾಂಗ್ ಬೋಲ್ಕಿತ್ತು ಹೆಂಗ್ ನಡೀತತೆ? ಅದಕ್ಕೆ ನಾವು ಮರಾಠ ಸಮಾಜದವರು ಎಷ್ಟೇ ಕಷ್ಟ ಪರಿಸ್ಥಿತಿ ಇರಲಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಕ್ಕಂಥ ಕೆಲಸ ಬಿಜೆಪಿಯವರು, JDS ಅವರು, ಕಾಂಗ್ರೆಸ್ನವರು, ಎಲ್ಲಾ ನಮ್ಮ ಸಮಾಜದ ಮುಖಂಡರುಗಳು ಸೇರಿ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೇನೆ. ಇನ್ನು ಹಲವಾರು ವಿಚಾರಗಳನ್ನ ಮಾತನಾಡ್ಬೋದು. ನೀವು ಸುಸ್ತಾಗ್ಬಿಟ್ಟಿರಿ. ನಾನು ಇವನಿಗೆ ಹೇಳಿದ ಮೊದ್ಲೇ ನನಗೆ ಭಾಷಣ ಕೊಡು ಅಂತ ಕೇಳಿದ್ರೆ ಕೇಳಿಲ್ಲ.
ಸುಸ್ತಾಗ್ಬಿಟ್ರಿ, ನಿಲ್ ಭಾಷಣ ಇದ್ದೀನಿ. ಇರ್ಲಿ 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 ಇರ್ಲಿ. ಇನ್ನ ಇವತ್ ಇಷ್ಟು ಗೆಟ್ಟಕ ಮಾಡ್ರಿ. ಮತ್ತೆ ಇನ್ನೊಂದ್ morning show, matinee, first show, second show ಇವತ್ತೆಲ್ಲ ಮುಗ್ಸಕ್ ಆಗ್ತದ? ನನ್ನ ಮನವಿ ಇದೆ, ಇವತ್ತು ಇದೊಂದು ಪ್ರಯತ್ನ ಏನಾಗಿದೆ, ನಮ್ಮ ಎಲ್ಲಾ ಪಕ್ಷದ ಮುಖಂಡರುಗಳು, ಬಿಜೆಪಿಯ ಮುಖಂಡರು ಇಲ್ಲಿದ್ದಾರೆ, ಕಾಂಗ್ರೆಸ್ ಮುಖಂಡರು ಇಲ್ಲಿದ್ದಾರೆ, JDS ಮುಖಂಡರು ಇಲ್ಲಿದ್ದಾರೆ. ನೀವೆಲ್ಲ ನಮ್ಮ ಸಮಾಜದ ಎಲ್ಲಾ ಪಕ್ಷದ ಮುಖಂಡರುಗಳು ಸೇರಿ ಈ ಕಾರ್ಯಕ್ರಮ ಏನ್ ಮಾಡಿದಿರಲ್ಲ, ಇದು ಮುಂದಿನ ಭವಿಷ್ಯ ಕೂಡ ರೂಪನ್ನು ತಾವು ರೂಪಿಸ್ಬೇಕು. ನೀವ್ ಯಾವಾಗೇ ಕರೀರಿ, ನನ್ನ ಸಮಾಜ ದೃಷ್ಟಿಯಿಂದ ಒಬ್ಬ ಸಮಾಜದ ಸಾಮಾನ್ಯ ಕಾರ್ಯಕರ್ತನಾಗಿ ತಮ್ಮ ಜೊತೆ ಯಾವಾಗಲೂ ಸದಾ ಕೆಲಸ ಮಾಡ್ತೇನೆ ಅಂದ್ಬಿಟ್ಟು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮದು ಸ್ವಾಮೀಜಿಯವ್ರದ್ದು ಬಹಳ ಗುರಿ ಇದೆ, ಸಮಾಜದ ಸಂಘಟನೆ ಮಾಡಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆಶಯ ಉತ್ತರಗಳನ್ನ ನೋಡ್ರಿ. ನಾನು ಎಲ್ಲೋದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತನಾಡೇ ಮಾತನಾಡ್ತೀನಿ. ಯಾಕೆ ಮಾತನಾಡ್ಬೇಕಂತಂದ್ರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನ ಕೊಡ್ಲಿದ್ರೆ ನಮಗೆ ಯಾರು ಅವಕಾಶ ಸಿಗ್ತಾ ಇರಲಿಲ್ಲ. ಇವತ್ತು ಈ 12ನೇ ಶತಮಾನದಲ್ಲಿ ಬಸವಣ್ಣವರು ಎಲ್ಲರಿಗೆ ಸಮಪಾಲು ಆಗ್ಬೇಕು, ಎಲ್ಲರಿಗೆ ಸಮಪಾಲು ಆಗ್ಬೇಕಂತ ಏನು ಬಸವಣ್ಣವ್ರು ಹೇಳಿದ್ರು, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥದ್ದು. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಾವು ಮಾತನಾಡ್ತೀನಿ ಅಂತಂದ್ರೆ, ಬಹಳ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಡಿಬೇಟ್ ಆಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಹಿಂದೂ ಕೋಡಿಫಿಕೇಶನ್ ಬಿಲ್ ಬಗ್ಗೆ ಡಿಬೇಟ್ ಆಗ್ಬೇಕು. ಏನು ಹಿಂದೂ ಕೋಡಿಫಿಕೇಶನ್ ಬಿಲ್ ಅಂದ್ರೆ ಏನು? ಈ ದೇಶದಲ್ಲಿ ನಮ್ಮ ಹಿಂದೂ ಸಮಾಜದ ಹೆಣ್ಮಕ್ಳಿಗೆ ಯಾರಿಗೆ ಆಸ್ತಿಯಲ್ಲಿ ಪಾಲಿರಲಿಲ್ಲ. ಗಂಡನ ಮನೆಗೆ ಹೋಗಿ ಗಂಡ ತೀರೋದ್ರೆ ಗಂಡನ ಆಸ್ತಿಗೆ ಹಕ್ಕಿಲ್ಲ. ಒಂದು ಸಲ ಆ ತಾಯಿ, ನಮ್ಮ ತಂಗಿ, ನಮ್ಮ ಅಕ್ಕ ಯಾವ ತಂದೆ ಮನೆಯನ್ನು ಬಿಟ್ಟು ಹೋಗ್ತಾಳೆ, ತಂದೆ ಆಸ್ತಿಗೂ ಹಕ್ಕಿರ್ಲಿಲ್ಲ. ಇದು ಮನಗಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡಿಫಿಕೇಶನ್ ಬಿಲ್ ತರೋದ್ರ ಮುಖಾಂತರ ಭಾರತ ದೇಶದಲ್ಲಿ ನಿಮ್ಮೆಲ್ಲ ಹೆಣ್ಮಕ್ಳಿಗೆ, ವಿಶೇಷವಾಗಿ ಎಲ್ಲ ಹೆಣ್ಮಕ್ಳಿಗೆ ನಿಮ್ಮ ತಂದೆಯಿಂದ ಮತ್ತು ಪಿತಾಜಸ್ತಿಂದ ಆಸ್ತಿಯಿಂದ ನಿಮಗೆ ಆಸ್ತಿ ಸಿಗ್ಬೇಕಾಗಿದ್ರೆ, ಗಂಡನಿಗೆ ಆಸ್ತಿಗೆ ನಿಮಗೆ ಹಕ್ಕು ಸಿಗ್ಬೇಕಾಗಿದ್ರೆ, ಇದು ಕಾನೂನು ತಂದಿರತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನೀವು ನಮ್ಮ ಸಮಾಜದವ್ರು ದಯಮಾಡಿ ನೀವು ಎಲ್ಲ ಸಮಾಜದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಿ. ಕೇವಲ ಛತ್ರಪತಿ ಶಿವಾಜಿ ಮಹಾರಾಜರದು ನಮ್ಮ ಜಯಂತಿ ಅಲ್ಲ, ಎಲ್ಲ ಸಮಾಜದ ಜಯಂತಿಯಲ್ಲಿ ನಮ್ಮ ಮರಾಠ ಸಮಾಜ ಇರ್ಬೇಕು. ಜೊತೆಗೆ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಕೂಡ ನಾವು ಮಾಡ್ಬೇಕು. ಯಾಕೆ ಮಾಡ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ, ಇಡೀ ದೇಶದಲ್ಲಿ ಹೆಣ್ಮಕ್ಳಿಗೆ ಇವತ್ತು ಆಗಿನ ಕಾಲದಲ್ಲಿ ಏನಿತ್ತು, ಗಂಡ ಸತ್ರೆ ಹೆಂಡತಿ ಏನ್ ಮಾಡ್ಬೇಕಾಗಿತ್ತು? ತಲೆ ಬೋಳಿಸ್ಬೇಕಾಗಿತ್ತು. ಸ್ವಾಮೀಜಿ ಅವರೇ, ಈ ದೇಶದ ವ್ಯವಸ್ಥೆ ಹಂಗಿತ್ತು.
ಗಂಡ ಸತ್ರೆ ಹೆಂಡತಿ ತಲೆ ಬೋಳಿಸ್ಬೇಕು. ಯಾವ್ದು ಒಳ್ಳೆ ಕಾರ್ಯಕ್ರಮದಲ್ಲಿ ಮುಂದೆ ಬರಂಗಿಲ್ಲ ತಾಯಿ. ಮಂಗಳಾರತಿ ಮಾಡಂಗಿಲ್ಲ, ಎಂಗೇಜ್ಮೆಂಟ್ನಾಗ ಬರಂಗಿಲ್ಲ, ಶುಭ ಕಾರ್ಯಕ್ರಮಕ್ಕೆ ಬರಂಗಿಲ್ಲ, ಕುಬ್ಸ ಗಿಬ್ಸ ಕೊಡಂಗಿಲ್ಲ. ಗಂಡ ಎಷ್ಟರ ಮದುವೆ ಆಗ್ಬೋದು, ಗಂಡ ಸತ್ರೆ ಆಕೆಗೆ ಇನ್ನೊಂದು ಮದುವೆ ಆಗಕ್ಕೆ ಅಧಿಕಾರ ಇಲ್ಲ, ಡಿವೋರ್ಸಿಗೆ ಅಧಿಕಾರ ಇಲ್ಲ, ಆಸ್ತಿಗೆ ಅಧಿಕಾರ ಇಲ್ಲ. ಯಾರು ನಿಮಗೆ ಇವೆಲ್ಲ ಕಾನೂನು ತಂದು ಕೊಟ್ಟಿರ್ತದ್ದು? ಯಾರು? ಯಾರು? ಗಟ್ಟಿಯಾಗಿ ಹೇಳ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದಿರ್ತ. ಅದಕ್ಕೆ ಈ ದೇಶದ ಪ್ರತಿಯೊಂದು ಹೆಣ್ಮಗಳು, ಮೊನ್ನೆ ತಾನೇ ಮಹಿಳಾ ವಿಶ್ವ ದಿನಾಚರಣೆ ಆಯ್ತು, ಹೌದಲ್ಲ? ಈ ದೇಶದಲ್ಲಿ ವಿಶೇಷವಾಗಿ ಎಲ್ಲ ಹೆಣ್ಮಕ್ಳು, ನೀವು ಯಾರನ್ನ ಪೂಜೆ ಮಾಡ್ತೀರೋ ಗೊತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ತಾವು ಪೂಜೆ ಮಾಡ್ಬೇಕಂತ ನಾನು ಕಳಕಳಿ ಮನವಿ ಮಾಡ್ಕೊಳ್ತೇನೆ. ನೀವು ಪ್ರಜ್ಞಾವಂತರಾಗಿ ವಿಚಾರವನ್ನು ಅರ್ಥ ಮಾಡ್ಕೊಂಡು, ಇತಿಹಾಸವನ್ನು ಸರಿ ಓದ್ಕೊಂಡು, ಈ ವಾಟ್ಸಪ್ನಲ್ಲಿ, ಫೇಸ್ಬುಕ್ನಲ್ಲಿ, ಟಿವಿನಲ್ಲಿ ತೋರಿಸಿರ್ತಕ್ಕಂಥದ್ದು ಎಲ್ಲ ಸರಿನೂ ಇರಲ್ಲ, ಎಲ್ಲ ತಪ್ಪುನೂ ಇರಂಗಿಲ್ಲ. ಅದಕ್ಕೆ ವಿಚಾರನ ಚರ್ಚೆ ಮಾಡ್ಬೇಕು. ಎಲ್ಲಾ ಪಕ್ಷದವ್ರನ್ನ ಕರೆಸ್ಬೇಕು, ಎಲ್ಲಾ ಬುದ್ಧಿಜೀವಿಗಳನ್ನ ಕರೆಸ್ಬೇಕು, ಎಲ್ಲಾ ಸ್ವಾಮೀಜಿಗಳ ಹತ್ರ ನಾವು ಹೋಗ್ಬೇಕು. ನೀವೆಲ್ಲಾ ಮಠಗಳ ಹತ್ರ ಹೋಗ್ರಿ, ನಮ್ಮ ಸ್ವಾಮೀಜಿ ಮಠಕ್ಕೂ ಬರ್ರಿ, ನಮ್ಮ ಸ್ವಾಮೀಜಿ ಮಠವನ್ನು ಬೆಳೆಸ್ರಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮ್ಗೆ. ಎಲ್ಲಿವರೆಗೆ ನಾವು ನಮ್ಮ ಸಮಾಜಕ್ಕೆ ನೀವು ಟೈಮ್ ಕೊಡೋದಿಲ್ಲ. ನಾನು ಇವತ್ತು ಪ್ರಮಾಣ ಮಾಡಿ ಹೇಳ್ತೀನಿ, ನಮ್ಮ ಸಮಾಜದ, ಕರ್ನಾಟಕ ಸಮಾಜದ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ಮರಾಠ ಸಮಾಜದ ಎಲ್ಲಾ ಶೋಷಿತ ವರ್ಗಗಳ ಸಮಾಜಗಳಿಗೆ ನಾನು ಕರೆಯನ್ನು ಕೊಡ್ತೀನಿ. ನಾನು ಇನ್ನು ಮುಂದುಗಡೆ ನನಗೆ ನೀವು ಅವಕಾಶವನ್ನು ಕೊಡಿ. ನೀವು ಬೇಕಿದ್ರೆ ಯಾವುದೇ ಸಮಾಜದ ಕಾರ್ಯಕ್ರಮಕ್ಕೆ, ವಿಶೇಷವಾಗಿ ನಮ್ಮ ಸಮಾಜದ ಯಾವುದೇ ಕಾರ್ಯಕ್ರಮಕ್ಕೆ ಕರೀರಿ, ನಾನು ಪ್ರಾಮಾಣಿಕವಾಗಿ ನಾನು ಬರ್ತೀನಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾವುದೇ ಬೇರೆ ಸಮಾಜ ವಿರುದ್ಧವಾಗಿ ಕಟ್ಟತಕ್ಕಂಥದ್ದಲ್ಲ ಇದು ಸಮಾಜ. ನಮ್ಮ ನಮ್ಮ ಸಮಾಜದಲ್ಲಿ ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ನಾವ್ ಯಾವ ರೀತಿ ಸಹಾಯ ಮಾಡ್ಬೇಕು, ನಮ್ಮ ಸಮಾಜದ ಗುರಿ ಜೊತೆಗೆ ಬೇರೆ ಸಮಾಜದವ್ರನ್ನ ನೋಡ್ಬಿಟ್ಟು ಒಳ್ಳೆ ಗುಣಗಳನ್ನ ಕಲಿಬೇಕು, ಬೇರೆ ಸಮಾಜಕ್ಕೆ ಕೂಡ ಸಹಾಯ ಮಾಡ್ಬೇಕು. ಛತ್ರಪತಿ ಅಂದ್ರೆ ಏನು? ಛತ್ರಪತಿ म्हणलं तर काय माहितीये तुम्हाला? मराठी येते तुम्हाला? या येते ಎಲ್ಲ ಅರ್ಧ ಅರ್ಧ ಸಾವಜಿ ಮರಾಠಿ ಮಾತಾಡ್ತೀರಿ ನೀವು. ಯಾರ ತಲೆ ಮೇಲೆ ಆಶ್ರಯ ಇರೋದಿಲ್ಲ, ಯಾರಿಗೆ ಆಶ್ರಯ ಇರೋದಿಲ್ಲ, ಯಾವ ಬಡವನಿಗೆ ಆಶ್ರಯ ಇರಲ್ಲ ಅಂತ ಆಶ್ರಯ ಕೊಡ್ತಕ್ಕಂಥವನೇ ಛತ್ರಪತಿ ಶಿವಾಜಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ನಾವು ಅಂತ ವಂಶಸ್ಥರು. ನಮ್ಮ ಇದು ಯಾವ ಕಲರ್ ಅನ್ಕೊಂಡಿರೋದು? ಇದು ಭಗವಾ, ಛತ್ರಪತಿ ಶಿವಾಜಿ ಮಹಾರಾಜ್ ಕಲರ್, ಇದು ಭಗವಾ ಕಲರ್.
ಈ ಕಲರು ನಮ್ದೇ, ಈ ಸ್ವರಾಜ್ ಮಾಡಿರ್ತಕ್ಕಂಥದ್ದು ನಾವೇ, ಹಿಂದೂ ಸ್ವರಾಜ್ ಕಲ್ಪನೆ ತಂದಿರತಕ್ಕಂಥದ್ದು ನಾವೇ. ಅದಕ್ಕೆ ನಾವು ಛತ್ರಪತಿ ಶಿವಾಜಿ ಮಹಾರಾಜ ಹಿಂದೂಗಳು ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ನಿಮಗೆ. ಯಾಕೆ ಹೇಳ್ಬೇಕಂತಂದ್ರೆ, ಈ ಒಂದು ಹಿಂದುತ್ವದ ಸ್ವರಾಜ್ ಹಿಂದುತ್ವದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಎಲ್ಲರನ್ನ ಸಮವಾಗಿ ಕಂಡಿರ್ತಕ್ಕಂಥದ್ದು. ಇನ್ನ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ನಾನು ಬೇರೆ ಒಂದು ಸಂದರ್ಭದಲ್ಲಿ ಬಂದ ಮಾತನಾಡ್ತೀನಿ. ಆದ್ರೆ ಇವತ್ತು ನನಗೆ ಬಹಳ ಖುಷಿ ತಂದಿದೆ. ವಿಶೇಷವಾಗಿ ಇಲ್ಲಿ ನಮ್ಮ ಮರಾಠ ಸಮಾಜದ ಎಲ್ಲ ಪಕ್ಷದ ಮುಖಂಡರುಗಳಲ್ಲಿ ನಿಮ್ಮಲ್ಲಿ ನಿಜಕ್ಕೂ ಬಹಳ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ಮಾಡಿದಿರಿ. ಇದು ಇಲ್ಲಿಗೆ ನಿಂದಿರಬಾರ್ದು. ಇಲ್ಲಿ shivamoggaದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಒಂದು ಸಂಘಟನೆ ಪ್ರತಿ ಜಿಲ್ಲೆಗೆ ಹೋಗ್ಬೇಕು. ಕಾರವಾರ ಆಗಿರ್ಲಿ, ಬೆಲ್ಗಾಂ ಆಗಿರ್ಲಿ, ಧಾರವಾಡ ಆಗಿರ್ಲಿ, ಉತ್ತರ ಕರ್ನಾಟಕ ಆಗಿರ್ಲಿ, ಬೀದರ್ ಆಗಿರ್ಲಿ, ಎಲ್ಲಿ ನಮ್ಮ ಬಿಜಾಪುರ ಆಗಿರ್ಲಿ, ಬಾಗಲಕೋಟೆ ಆಗಿರ್ಲಿ, ಎಲ್ಲೆಲ್ಲಿ ನಮ್ಮ ಸಮಾಜ ಇದೆ ಅಲ್ಲಿ ಹೋಗ್ತಕ್ಕಂಥ ಕೆಲಸ ನಾವು ಸ್ವಾಮೀಜಿಗಳು ಮಾಡ್ತೀವಿ. ನೀವು ನಿಮ್ ಬೀಗರಿಗೆ, ನಿಮ್ ಸ್ನೇಹಿತರಿಗೆ ಎಲ್ಲರಿಗೆ ಫೋನ್ ಮಾಡಿ ಇವತ್ತೇನ್ ಈ ವೆಬ್ಸೈಟ್ ಮಾಡಿದೀವಿ, ಈ ವೆಬ್ಸೈಟ್ ನಲ್ಲಿ ನೀವೆಲ್ಲ ರಿಜಿಸ್ಟರ್ ಆಗ್ಬೇಕು. ನೀವ್ ಹೆಂಗ್ ರಿಜಿಸ್ಟರ್ ಆಗ್ಬೇಕು? ಇಲ್ಲೆಲ್ಲ ಸಮಾಜದ ಮುಖಂಡರುಗಳು ಬಂದಿರಿ, ನೀವು ಊರಿಗೆ ಒಂದು ಬುಕ್ ಮಾಡಿ. ಏನ್ ಮಾಡ್ಬೇಕ್ರಿ? ಊರಿಗೆ ಒಂದು ಬುಕ್ ಮಾಡಿ. ಆ ಬುಕ್ ನಲ್ಲಿ ಯಾವ ಮನೆ ನಂಬರು, ಆ ಮನೆ ನಂಬರ್ನ ಎಷ್ಟು ಜನ ಇದ್ದಾರೆ ಅಂತ ಹೇಳಿ ನೀವು ಅದನ್ನೆಲ್ಲ ಮಾಹಿತಿ ವೆಬ್ಸೈಟ್ ಅಲ್ಲಿ ಕೊಟ್ರೆ, ನಮ್ಮ ಯುವ ನಾಯಕರು ಬಹಳ ಚೆನ್ನಾಗಿ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಮದುವೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾರಿಗ್ ತೊಂದರೆ ಇದ್ದಾರೆ, ಎಷ್ಟು ವಿಧವೆಗಳಿದ್ದಾರೆ, ಎಷ್ಟು ಜನ ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ, ಯಾರಿಗೆ ಕೆಲಸ ಇಲ್ಲ, ಯಾರಿಗೆ ವಿಕಲಚೇತನ ಇದೆ, ಯಾರು ಬಡವರಿದ್ದಾರೆ, ಯಾರಿಗೆ ಭೂಮಿ ಇಲ್ಲ, ಇದನ್ನೆಲ್ಲ ನಮ್ಮ ಹತ್ರ ಮಾಹಿತಿ ಇದ್ರೆ ನಾವು ನಮ್ಮ ಸಮಾಜನ ಕಟ್ಲಿಕ್ಕೆ ಅನುಕೂಲ ಆಗತ್ತೆ. ಯಾರಿಗೆ ಅನಾನುಕೂಲ ಇದೆ ಅವರಿಗೆ ಅನುಕೂಲ ಮಾಡ್ತಕ್ಕಂಥದ್ದು ಸಮಾಜ ಸೇವೆ. ಏನ್ ಸಮಾಜ ಸೇವೆ ಅಂದ್ರೆ ಏನು? ಕಾಂಗ್ರೆಸ್ ಬಾವುಟ ಹಿಡ್ಕೊಳ್ಳೋದು, ಬಿಜೆಪಿ ಬಾವುಟ ಹಿಡ್ಕೊಳ್ಳೋದು ಸಮಾಜ ಸೇವೆ ಆಗೋದಿಲ್ಲ. ನಮ್ಮ ಸಮಾಜದಲ್ಲಿ ಯಾರು ಬಡವರಿದ್ದಾರೆ, ನಮ್ಮ ಅಕ್ಕ ತಂಗಿಯರು ಯಾರು ವಿಧವೆ ಇದ್ದಾರೆ, ಯಾರಿಗೆ ಮಕ್ಕಳಿಗೆ ಬರ್ತಾನೆ ಇದೆ, ಯಾರು ಚೆನ್ನಾಗಿ ಓದ್ತಾರೆ ಅಂತವ್ರನ್ನ ಗುರುತಿಸ್ಕೊಂಡು ನೀವ್ ಎಂಟಣೆ, ನಾನ್ ನಾಲ್ಕಣೆ, ಅವನೊಂದ್ ರೂಪಾಯಿ ಇವನ್ 2 ರೂಪಾಯಿ ಜೋಡಿಸಿ ಆರ್ಥಿಕವಾಗಿ ಅವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದೇ ಸಮಾಜದ ಸೇವೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೇನ್ ಬೇಕು? ನಮಗೆ ಮಾಹಿತಿ ಬೇಕು. ಈ ಮಾಹಿತಿ ಬೇಕನ್ನೋದಕ್ಕಾಗಿ ವೆಬ್ಸೈಟ್ ಮಾಡಿರ್ತಕ್ಕಂಥದ್ದು. ಇವತ್ತು shivamoggaದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು, ಮುಂದೆ ಬರ್ತಕ್ಕಂಥ ದಿನಗಳು ಇಡೀ ಕರ್ನಾಟಕದಲ್ಲಿ ಇದನ್ನ ಇದೇ ವೆಬ್ಸೈಟ್ ಆಗಿರ್ಲಿ ಅಥವಾ ಜಿಲ್ಲೆಯವರ ಒಂದು ವೆಬ್ಸೈಟ್ ಆಗಿರ್ಲಿ, ಕರ್ನಾಟಕ ರಾಜ್ಯದಂತ ಒಂದು ವೆಬ್ಸೈಟ್ ಮಾಡಿ ಪಟೇಲ್ ಪಟೇಲ್ ಜೊತೆ ಮದುವೆ ಆಗ್ಬೋದು, ಗಾಯಕ್ವಾಡ್ ಗಾಯಕ್ವಾಡ್ ಜೊತೆ, ಹೌದಲ್ರಿ, ಮೋರೆ ಮೋರೆ ಅವ್ರ ಜೊತೆ ಆಗ್ಬೋದು, ಲಾಡ್ ಲಾಡವ್ರ ಜೊತೆ ಮದುವೆ ಆಗ್ಬೋದು. ಇದು ಒಂದು ಒಳ್ಳೆ ಅವಕಾಶ ಆಗುತ್ತೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ನಮಗೆ ಹುಡುಗಿ ಕೊಡೋರಲ್ಲ, ಹುಡುಗನು ಮಾಡ್ಕೊಳೋರಲ್ಲ ನಮಗೆ. ಯಾಕಂದ್ರೆ ನೋ ಕ್ಯಾಶ್.
No cash. ಈ ದೇಶದಲ್ಲಿ ವ್ಯವಸ್ಥೆಯಲ್ಲಿ ಯಾರಿಗೆ ಅಧಿಕಾರ ಇದೆ, ಯಾರಿಗೆ ಪವರ್ ಇದೆ, ಅವನಿಗೆ ಜಾತಿ ಇಲ್ಲ. ಇನ್ನೊಂದ್ಸಲ ಹೇಳ, ಇನ್ನೊಂದ್ಸಲ ಗಟ್ಟಿಯಾಗಿ ಹೇಳ್ಬೇಕಾ? ಯಾರ ಹತ್ರ ರೊಕ್ಕ ಇದೆ, ಯಾರ ಹತ್ರ ಅಧಿಕಾರ ಇದೆ, ಅವನಿಗೆ ಜಾತಿನೇ ಇಲ್ಲ. ಈ ಕರೆನ್ಸಿ ಅಂತಾರಲ್ಲ, ಕರೆನ್ಸಿ ಗುರ್ತಲ್ಲ, ಈ ದುಡ್ಡು ನೋಟ್ ಇದೆಯಲ್ಲ, ಭಾರಿ ವಿಚಿತ್ರ ಇದು. ಇದಕ್ಕೆ ಜಾತಿನೇ ಅಂಟ್ಕೊಳಂಗಿಲ್ಲ. ಇದಕ್ಕೆ 500ಕ್ಕೆ 500 ನೋಡ್ ಹಂಗೆ ಇರ್ತದೆ, 2000ಕ್ಕೆ 2000 ಇಡು, 10 ಕೋಟಿ 10 ಕೋಟಿ ಇಡು, ಅವು ಜಾತಿ ಅಂತ ಮಾತಾಡದೇ ಇಲ್ಲ. ಎಲ್ಲಿ ಬಡತನ ಐತೆ ಅಲ್ಲಿ ಜಾತಿ ಶುರು ಆಗ್ತದೆ. ಬಡತನಕ್ಕೂ ಮೀರಿ ಬರ್ಬೇಕಾಗಿದ್ರೆ, ಸಮ ಸಮಾಜ ಆಗ್ಬೇಕಾಗಿದ್ರೆ ನಾವು ನಮ್ಮ ಸಮಾಜದವರು ಚೆನ್ನಾಗಿ ಏನ್ ಮಾಡ್ಬೇಕು? ಓದ್ಬೇಕು. ಅದಕ್ಕೆ ಮುಂದೆ ನನ್ನ ಫೌಂಡೇಶನ್ ವತಿಯಿಂದ ಇಲ್ಲಿ ಬೇಕಿದ್ರೆ ಒಂದು ಉದ್ಯೋಗ ಮಾಡ್ತೀನಿ ನಮ್ಮ ಸಮಾಜ ವತಿಯಿಂದ. ಇಲ್ಲೇ ನಮ್ಮ ಸಮಾಜದವರು, ಬರೀ ನಮ್ಮ ಸಮಾಜಕ್ಕೆ ಮಾತ್ರ ಸೀಮಿತ ಇರಬೇಡ್ರಿ. ನಮ್ಮ ಸಮಾಜದವರು ಎಲ್ಲಾ ಸಮಾಜ ಜೊತೆಗೆ ಸೇರ್ಕೊಂಡು ಇಲ್ಲೊಂದು ಉದ್ಯೋಗ ಮೇಳ ಮಾಡೋಣ. ನಮ್ಮ ಫೌಂಡೇಶನ್ ವತಿಯಿಂದ ಉದ್ಯೋಗ ಮೇಳ ಮಾಡೋಣ ಒಂದು. ಎರಡನೇದು, ನೀವೆಲ್ಲ ಈ ಡೀಟೇಲ್ಸ್ ತಗೊಂಡು ಬನ್ನಿ ನನಗೆ. ಇಡೀ shivamogga ಜಿಲ್ಲೆಯಲ್ಲಿ ಡೀಟೇಲ್ಸ್ ತಗೊಂಡು ಬನ್ನಿ. ನಾವು ಆ ಡೀಟೇಲ್ಸ್ ಮುಖಾಂತರ ಯಾರಿಗೆ ಸಹಾಯ ಮಾಡ್ಬೇಕಂತ ಹೇಳಿ ನಾವೆಲ್ಲ ಕುತ್ಕೊಂಡು ಆಲೋಚನೆ ಮಾಡೋಣ. ಪ್ರತಿ 2 ತಿಂಗಳಕ್ಕಾಗ್ಲಿ ನನ್ನ ಒಂದ್ಸಲಿ ಕರ್ಸ್ರಿ, ಕರ್ಸ್ರ 3 ತಿಂಗಳಕ್ಕಾಗ್ಲಿ ಕರ್ಸ್ರಿ, 5 ತಿಂಗಳಕ್ಕಾಗ್ಲಿನ ಕರ್ಸ್ರಿ, ಇಲ್ಲರಿಗೆ ಪಟ್ಲಿ ಮರಿಯನ್ನ ಕಡ್ದು ಕರ್ಸ್ರಿ, ಶೇರ್ವಾನ ಮಾಡಿ ಕರ್ಸ್ರಿ. ಯಪ್ಪ ಆಯ್ತು, ಸೈಟ್ ನೋಡ್ಬಿಡಿ, ಇಲ್ಲೇ ಇರ್ತೀನಿ ನಾನು ಕೂಡ. ಬಹಳ ಖುಷಿ ಆಗ್ತತೆ ನನಗೆ. ಸಮಾಜ ಬದಲಾವಣೆ ಆಗ್ಬೇಕಂತಂದ್ರೆ ಬರೀ ನಮ್ಮ ಸಮಾಜ ಮಾತ್ರ ಅಷ್ಟೇ ಅಲ್ಲ, ಈ ದೇಶದ ವಿಷಯದಲ್ಲಿ ರಾಜಕೀಯವಾಗಿ ನೂರಾರು ಭಿನ್ನಾಭಿಪ್ರಾಯಗಳಿದ್ರು ಕೂಡ ಈ ದೇಶ ನಮ್ಮದು. ಪ್ರತಿಯೊಬ್ಬರು ನಾವು ಅಣ್ಣ ತಮ್ಮರಾಗಿ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂತ ಈ ದೇಶದ ಸಂಸ್ಕೃತಿನ, ಐಕ್ಯತೆಯನ್ನ ತಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರ ಆಶೀರ್ವಾದನ ಕೋರಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ.